ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರಿಗೂ ಗುಡ್ ಮಾರ್ನಿಂಗ್. ಏನಪ್ಪ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದಾರೆ ಅನ್ಕೊಂಡ್ರೆ? ಹೌದು, ಇವಾಗ ಲೈಟನ್ನು ಆನ್ ಮಾಡಿ ನಾನು ಇದನ್ನ ಇಡ್ಲಿ ಮಾಡೋಣ, ಇಡ್ಲಿ ಇಟ್ಟಿತ್ತು ಸ್ವಲ್ಪ, ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಲಂಚ್ಗೆ ಅಂತ ಅಂದ್ಬಿಟ್ಟು ನಾನು ಮಕ್ಕಳಿಗೆ ಚಿತ್ರಾನ್ನ ಮಾಡೋಣ, ಲೆಮನ್ ರೈಸು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಧ್ರುವ ಅಂತೂ ಬೆಳಗ್ಗೆ ಎದ್ದ ತಕ್ಷಣ ಯಾವುದಾದ್ರೂ ಒಂದು ವಾಟ್ರ್, ಅಂದರೆ ಒಂದಿನ ತುಪ್ಪ ಮತ್ತು ಅರಿಶಿನ ಸ್ವಲ್ಪ ಪೆಪ್ಪರ್ ಹಾಕಿ ಅದನ್ನು ಕುಡಿತಾನೆ, ಇಲ್ಲಾಂದರೆ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾನೆ, ಇಲ್ಲಾಂದರೆ ಲೆಮನ್ ವಾಟ್ರ್ ಕುಡಿತಾನೆ. ಈ ಥರ ಬಿಸಿನೀರು ಜೊತೆ ಲೆಮನ್ ಹಾಕ್ಕೊಂಡು ಕುಡಿದ್ಬಿಟ್ಟು ವರ್ಕೌಟ್ ಮಾಡಿ ಆನಂತರ ಅವನು ಮುಂದಿನ ಕೆಲಸಗಳನ್ನ ಮಾಡ್ತಾನೆ. ಹಂಗಾಗಿ ಅವನೇನೆ ಬಿಸಿನೀರೆಲ್ಲ ಕಾಯಿಸ್ಕೊಳ್ಳೋದು ಅದೆಲ್ಲ ಅವನೇ ಮಾಡ್ಕೋತಾನೆ. ಒಂದೊಂದು ದಿನ ನಾನು ಕಾಯಿಸಿಡ್ತೀನಿ ಅಷ್ಟೇ, ಚಂದುಗೆ ಮಾತ್ರ ನಾನೇ ಕಾಯಿಸಿ ಬಿಸಿ ಮಾಡಿ ಕೊಡಬೇಕು. ಹಂಗಾಗಿ ಇವಾಗ ನೋಡಿ ಚಂದುಗೆ ಕೊಡ್ತಾ ಇದ್ದೀನಿ, ತಗೊಳಪ್ಪ ಅಂತ. ಇವಾಗ ಚಿತ್ರಾನ್ನ ಮಾಡೋಣ ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇದ್ದೀನಿ. ಅದೆರಡಕ್ಕೂ ಚಟ್ನಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಹಂಗಾಗಿ ಫಸ್ಟು ಚಟ್ನಿಗೆ ಒಣಮೆಣ್ಸಿನ್ಕಾಯಿ ಎಲ್ಲ ಹುರ್ಕೊಂಡು ಚಟ್ನಿ ಮಾಡಿಕೊಂಡು ಆನಂತರ ಅದೇ ಬಾಣಲಿನಲ್ಲಿ ನಾನು ಒಗ್ಗರಣೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಜಾಸ್ತಿ ಪಾತ್ರೆಗಳನ್ನ ಅಲ್ಲಿ ಇಲ್ಲಿ ಎಲ್ಲ ಮಾಡ್ಕೊಳೋಕ್ಕಿಂತ ಒಂದರಲ್ಲೇ ಯಾವುದಾದ್ಮೇಲೆ ಯಾವ್ದು ಮಾಡಿಕೊಂಡ್ರೆ ನಮಗೆ ಇದಾಗುತ್ತೆ ಅಂತ ನೋಡಿಕೊಂಡು ಮಾಡಿಕೊಂಡ್ರೆ ಪಾತ್ರೆಗಳು ಸ್ವಲ್ಪ ಕಮ್ಮಿ ಬೀಳುತ್ತೆ. ಹಾಗಾಗಿ ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮನೆಯವ್ರಿಗೆ ಜ್ಯೂಸ್ ಎಲ್ಲ ಕೊಟ್ಟಿದ್ದಾಯಿತು. ಅಗಸೆ ಮಜ್ಜಿಗೆ ಮಾಡಿಕೊಟ್ಟೆ ಬೆಳಗ್ಗೆನೆ. ಒಂದೊಂದು ದಿನ ನೆಲ್ಲಿಕಾಯಿ ಜ್ಯೂಸು, ಒಂದೊಂದು ದಿನ ಅಗಸೆ ಮಜ್ಜಿಗೆ, ಇನ್ನೊಂದು ದಿನ ಬೂದುಗುಂಬಳಕಾಯಿ ಜ್ಯೂಸ್ ಬರುತ್ತಲ್ಲ, ಅದು ನನಗೂ ಇಷ್ಟ, ಅವ್ರಿಗೂ ಎಲ್ಲರಿಗೂ ಇಷ್ಟ. ಮನೇಲಿ ಮಕ್ಕಳು ಅಷ್ಟೇ ಹಾಗಲಕಾಯಿ ಜ್ಯೂಸ್ ಕೊಟ್ರು ಕುಡಿತಾರೆ. ಒಂದೊಂದು ದಿನ ಹಾಗಲಕಾಯಿ ಜ್ಯೂಸು ಈ ಥರ ಮಾಡ್ತಾ ಇರ್ತೀನಲ್ವ, ಹಂಗಾಗಿ ಇವತ್ತು ಅಗಸೆ ಮಜ್ಜಿಗೆ ಮಾಡಿದ್ದೆ. ಮನೆಯವ್ರು ಮಾತ್ರ ಕುಡ್ದಿದ್ದು, ಧ್ರುವ ಲೆಮನ್ ವಾಟ್ರ್ ಕುಡ್ದ, ಚಿಂಟು ಪ್ಲೈನ್ ವಾಟ್ರ್ ಕುಡ್ದ. ಈ ಥರ ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಅಲ್ವಾ. ನಮ್ಮ ಮನೇಲಿ ಎಲ್ಲ 5 ಜನ ಇದ್ದೀವಿ ಅಂತಂದರೆ 5 ಜನಕ್ಕೂ ಒಂದೊಂದು ಥರ ಇಷ್ಟ ಆಗುತ್ತೆ, ಎಲ್ಲರಿಗೂ ಒಂದೇ ಇಷ್ಟ ಆಗಬೇಕು ಅಂತ ಏನಿಲ್ಲ. ಇವಾಗ ಹುಣಸೆಹಣ್ಣು ಸ್ವಲ್ಪ ಇದು ಅಂಗಡೀಲಿ ತಂದಿದ್ದಿದ್ದು, ಹಾಗಾಗಿ ಸ್ವಲ್ಪ ಬೀಜ ಇತ್ತು ಅಂತ ಅಂದ್ಬಿಟ್ಟು ಅದನ್ನೆಲ್ಲ ತೆಗೆದು ಹಾಕ್ಕೊಂಡು ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಿತ್ರಾನ್ನಕ್ಕೂ ಒಬ್ಬೊಬ್ರಿಗೆ ಚಟ್ನಿ ಇದ್ದರೆ ಇಷ್ಟ ಆಗುತ್ತೆ ನಮ್ಮ ಮನೇಲಿ. ಒಬ್ಬೊಬ್ರಿಗೆ ಚಿತ್ರಾನ್ನದಲ್ಲಿ ಸ್ವಲ್ಪ ಖಾರವಾಗಿ ಸ್ಪೈಸಿಯಾಗಿ ಮಾಡಿದಾಗ ಚಟ್ನಿ ಏನು ಬೇಡ ಅನಿಸುತ್ತೆ. ಧ್ರುವ ನನಗೆ ಏನು ಚಟ್ನಿ ಏನು ಅವಶ್ಯಕತೆ ಇಲ್ಲ ಅನಿಸುತ್ತೆ. ಆದರೆ ಮನೆಯವ್ರಿಗೆ ಮತ್ತು ಚಂದು ಇಬ್ಬರು ಕೂಡ ಚಟ್ನಿ ಇದ್ದರೆ ಇಷ್ಟಪಡ್ತಾರೆ. ಹಂಗಾಗಿ ಇದಕ್ಕೂ ಆಯ್ತಲ್ವಾ, ಇಡ್ಲಿಗೂ ಆಯಿತು, ಚಿತ್ರಾನ್ನಕ್ಕೂ ಆಯಿತು ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಒಂದೇ ಮಾಡ್ಬೋದಾಗಿತ್ತು, ಏನೋ ಒಂಥರ ನನಗೆ ನೆನ್ನೆದು ಸ್ವಲ್ಪ ಹಿಟ್ಟು ಉಳ್ದಿತ್ತಲ್ವಾ, ಬೇಡ ಇನ್ನೇನು ಚಿತ್ರಾನ್ನ ಮಾಡ್ಕೊಡೋಣ, ಅದ್ರ ಜೊತೆಗೆ ಯಾವುದಾದ್ರೂ ಫ್ರೂಟ್ ಎಲ್ಲ ಹಾಕಿ ಕಳಿಸಿದ್ರೆ ಮಕ್ಕಳಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿ ಅದ್ರ ಜೊತೆಗೆ ಆ್ಯಪಲ್ ಇತ್ತು, ಮತ್ತು ಊರಿಂದ ತಂದಂಥ ಸೀಬೆಕಾಯಿ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ABC juice ಮಾಡೋಣ ಅಂತ ಅಂದ್ಕೊಂಡೆ. ನನಗೆ ಟೈಮೇ ಸಾಲ್ತಾ ಇಲ್ಲ. ಹಾಗಾಗಿ ಹಂಗೇನೆ ಬೀಟ್ರೂಟ್ನ ನಾನು ನೈಟೇನೆ ಏನಾದರೂ ಬೆಳಿಗ್ಗೆ ಹೊತ್ತು ಮರ್ತೋಗುತ್ತೆ ಅಂತ ಅಂದ್ಬಿಟ್ಟು ಸ್ಲ್ಯಾಬ್ ಮೇಲೆ ಇಟ್ಕೊಂಡಿರ್ತೀನಿ. ಹಾಗಾಗಿ ಇಲ್ಲೂ ಕೂಡ ನಾನು ಬೀಟ್ರೂಟ್ನ ಇಟ್ಕೊಂಡಿದ್ದೀನಿ. ಇವಾಗ ಚಟ್ನಿ ರೆಡಿ ಆಯಿತು. ಇವಾಗ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೆ ಚಿತ್ರಾನ್ನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೋತಾ ಇದ್ದೀನಿ. ಇಲ್ಲಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡ್ತೀನಿ. ಚಿತ್ರಾನ್ನ ಎಲ್ಲ ರೆಡಿ ಆಗ್ತಿದ್ದಂಗೆ ಅನ್ನ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾಕೆಂದರೆ ಕೆಲಸ ಜಾಸ್ತಿನೇ ಇರುತ್ತೆ. ಒಂದೊಂದು ದಿನ ಹೆಂಗಾಗುತ್ತೆ ಅಂದರೆ ಈಸಿಯಾಗಿ ಆ ದಿನ ಚೆನ್ನಾಗಿ ಹೋಗುತ್ತೆ. ಏನು ವರ್ಕ್ ಪ್ರೆಷರ್ ಏನು ಇರಲ್ಲ, ಹಂಗೆ ಹೋಗುತ್ತೆ. ಒಂದೊಂದ್ ದಿನ ಏನಾಗುತ್ತೆ, ಎಲ್ಲ ಕೆಲಸ ನಮ್ಗೆ ಇದೆಯೇನೋ ಅನ್ನೋ ತರ, ತಲೆ ಮೇಲೆ ಅಷ್ಟೊಂದು ಭಾರ ಇದೆಯೇನೋ ಅನ್ನೋ ತರ ಆಗ್ಬಿಡುತ್ತೆ. ಇವತ್ತು ನನ್ಗೆ ಅದೇ ಆಯ್ತು. ಇದನ್ನೆಲ್ಲ ಮಾಡಿ ಸ್ಲ್ಯಾಬ್ ಎಲ್ಲ ಕ್ಲೀನ್ ಮಾಡಿ, ಇನ್ನ ಕಸ ಎಲ್ಲ ಗುಡ್ಸೇ ಇರಲಿಲ್ಲ ನಾನು. ಅವಾಗ್ಲೇನೆ ಬಿಲ್ ಮಾಡು ಅಂದ್ರು. ಬಿಲ್ ಎಲ್ಲ ಮಾಡಿ ಪ್ರಿಂಟ್ ತೆಗಿಬೇಕು, ಕರೆಂಟ್ ಹೊಟ್ಟೋಯ್ತು. ಈ ಮನೇಲಿ ಇನ್ನ ಆ ತರ ಇದೆಲ್ಲ ಹಾಕಿಲ್ಲ ಅಲ್ಲ, ಹಾಗಾಗಿ ಕರೆಂಟ್ ಹೊಟ್ಟೋಯ್ತು. ಬಿಲ್ ಕಳಿಸ್ಬೇಕು, ಕರೆಂಟ್ ಹೊಟ್ಟೋಯ್ತು. ಇನ್ನು ಇದರಲ್ಲಿ ಮೊಬೈಲಲ್ಲಿ ಇವೆ ಬಿಲ್ ಎಲ್ಲ ಓಪನ್ ಮಾಡಿ ತೆಗೆದು ಅದೆಲ್ಲ ರಾಮಾಯಣ ಆಗುತ್ತೆ. ಒಂದೊಂದ್ಸಲ ಈ ತರನೂ ಆಗುತ್ತೆ. ಆದ್ರೆ ಆ ಟೈಮ್ಗೆ ನಮ್ಗೆ ಒಂದ್ ಸ್ವಲ್ಪ ಇರಿಟೇಟ್ ಆದ್ರೂನು, ಆದ್ರೆ ಲೈಫ್ ಅಂದ್ರೇನೆ ಹಿಂಗೆ ಅಲ್ವಾ, ಅಪ್ಸ್ ಅಂಡ್ ಡೌನ್ ಅಂತ ಇದ್ದೇ ಇರುತ್ತೆ. ಯಾರ ಲೈಫನು ಈಸಿಯಾಗಿ ಸ್ಮೂತಾಗಿ ಹೋಗಲ್ಲ ಅಲ್ವಾ, ಎಲ್ಲ ಕೆಲಸದಲ್ಲೂ ಇರುತ್ತೆ. ಹಂಗಂತ ಅಂದ್ಬಿಟ್ಟು ಅಯ್ಯೋ ನಮ್ಮ ಮೇಲೆ ಇಷ್ಟೊಂದಿದೆ, ನಮಗೆ ಈ ಕಷ್ಟ ಅಂತ ಅನ್ಕೊಂಡ್ರೆ ಅದು ಯಾವತ್ತೂ ಇನ್ನೂ ಜಾಸ್ತಿ ಆಗ್ತಾ ಹೊರ್ತು ಅದು ಕಮ್ಮಿ ಆಗಲ್ಲ. ಹಂಗಾಗಿ ಆ ಟೈಮ್ಗೆ ಸ್ವಲ್ಪ ಓಕೆ it's okay ಆಗುತ್ತೆ ಅಂತ ಅನ್ಕೊಂಡ್ರೆ ಎಷ್ಟೋ ರಿಲೀಫ್ ಆಗುತ್ತಲ್ವಾ. ಸ್ಟ್ರೆಸ್ ತಗೊಂಡ್ರೆ ಇನ್ನೂ ಸ್ವಲ್ಪ ನಮಗೆ ಹೆಲ್ತು ಅಪ್ಸೆಟ್ ಆಗುತ್ತೆ, ಅದ್ರ ಜೊತೆಗೆ ಆ ದಿನ ಎಲ್ಲ ಹಂಗೆ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಅಷ್ಟು ಇದು ಮಾಡ್ಕೊಳಕ್ ಹೋಗಲ್ಲ. It's okay, ಅದು ಆಗ್ಲಿಲ್ವಾ ಇನ್ನೊಂದ್ರಲ್ಲೇ ಆಗುತ್ತೆ ಅಂತ ಅಂದ್ಬಿಟ್ಟು ಮೊಬೈಲಲ್ಲೇ ಈ ಬಿಲ್ ಎಲ್ಲ ಓಪನ್ ಮಾಡಿ, ಅದು ಕೂಡ ಮೊಬೈಲ್ದು ಇದು ಕೂಡ ಇರಲಿಲ್ಲ. ಹಂಗಾಗಿ ಆಡಿಟ್ರ್ ಫೋನ್ ಮಾಡಿ ಪಾಪ ಅವರು ಹೇಳಿದ ತಕ್ಷಣನೇ ಬಿಲ್ನ ರೆಡಿ ಮಾಡಿಕೊಟ್ರು. ಸರಿ ಅಂತ ಗಾಡಿ ಎಲ್ಲ ಕಳಿಸಿದ ನಂತರ ಸ್ವಲ್ಪ ರಿಲೀಫ್ ಆಯಿತು. ಹಿಂಗೇನೆ ಒಂದೊಂದು ದಿನ ಹಿಂಗಾಗ್ಬಿಡುತ್ತೆ. It's okay, ಎಲ್ಲ ದಿನನೂ ಸಂಡೇ ಆಗಿರಲ್ಲ ಅನ್ನೋದನ್ನ ನಾನು ಯಾವಾಗಲೂ ಹೇಳ್ತಾ ಇರ್ತೀನಲ್ವ. ಹಂಗೇನೆ ಇವತ್ತು ಚಿತ್ರಾನ್ನ ಕೂಡ ರೆಡಿ ಆಯಿತು. ಮಕ್ಳಿಗೂ ಕೂಡ ಲಂಚ್ ಎಲ್ಲ ಪ್ಯಾಕ್ ಮಾಡಿ ಫ್ರೂಟ್ ಎಲ್ಲ ಕಟ್ ಮಾಡಿ ಹಾಕಿದ ನಂತರ ಸ್ಲ್ಯಾಬ್ ಕೂಡ ಸ್ವಲ್ಪ ಮಟ್ಟಿಗೆ ಇವಾಗ ಕಾಣಿಸ್ತಾ ಇದೆ. ಏಕೆಂದ್ರೆ ಸ್ಪೇಸ್ ಇದ್ರೇನೆ ಒಂಥರ ಚೆಂದ ಕಾಣಿಸೋದು ಅಡುಗೆ ಮನೆ ಅಲ್ವಾ. ಹಂಗಾಗಿ ಇನ್ನ ನಾವು ಸಿಲಿಂಡರ್ ಕೆಳಗಡೆ ಫಿಟ್ ಮಾಡಿಸೋದೇ ಇದೆ, ಯಾವಾಗ ಮಾಡಿಸೋದು ಗೊತ್ತಿಲ್ಲ. ಅವರು ಫೋನ್ ಮಾಡ್ತಾ ಇದ್ರು, ಬರ್ತಾ ಇಲ್ಲ. ನೋಡೋಣ ಯಾವಾಗ ಯಾವ ಕೆಲಸ ಆಗ್ಬೇಕು ಅಂತ ಇರುತ್ತೆ ಆವಾಗಲೇ ಅಲ್ವಾ ಆಗೋದು. ನಾವೆಷ್ಟು ಪ್ರಯತ್ನ ಪಟ್ರು ಅಷ್ಟೇನೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ಆಫೀಸ್ನು ಕೂಡ ಮನೆಗೇನೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ಯಾಕೆಂದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಓಡಾಡಿ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಚಂದು ಹೋಗ್ಬಿಟ್ಟು ಎಲ್ಲ ತಂದು ಶಿಫ್ಟ್ ಮಾಡಿ ಇವಾಗೆಲ್ಲ ಕನೆಕ್ಟ್ ಮಾಡಿದಾನೆ. ಹಂಗಾಗಿ ಸ್ವಲ್ಪ ಈಸಿ ಆಗ್ತಾ ಇದೆ ಕೆಲಸ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಇದೇ ಕೆಲಸ ಆಗ್ಬಿಡೋದು. ಇವಾಗ ಇಡ್ಲಿ ನೋಡ್ತಾ ಇದ್ದೀರಲ್ವಾ, ಇನ್ನೊಂದು ವಿಷಯನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ಬೇಕು. ನಂಗೆ ಒಬ್ಬ ಸಬ್ಸ್ಕ್ರೈಬರು ಫೋನ್ ಮಾಡಿದ್ರು ಆಯ್ತಾ, ರಾಧಕ್ಕ ಅಂತ. ನಾನ್ ರಾಧಕ್ಕ ಅಂತ ಕರಿತೀನಿ ಅವ್ರನ್ನ, ಇನ್ಮೇಲಿಂದ ಹಂಗೆ ಕರಿಬೇಕು ಅಂತ ಅನ್ಕೊಂಡಿದೀನಿ. ಅವ್ರ ಹೆಸರು ರಾಧಾ ಅಂತ ಹೇಳಿದ್ರು. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದ್ರೆ, ನಿಮ್ VLOG ಬಂದಿಲ್ಲ ಅಂದ್ರೆ ನಮ್ಗೇನೋ ಒಂಥರ ಅನ್ಸುತ್ತೆ. ನಮ್ಮ ಮಕ್ಳಿಗೆಲ್ಲ ಹೇಳ್ತಾ ಇರ್ತೀನಿ ನಾನು, ಗೀತಾ ಅವ್ರದ್ದು VLOG ಬಂದಿಲ್ಲ ನೋಡು ಏನಾಯ್ತು, ಆ ಕೊಡಿ ಆ ಕೊಡಿ ಅಂತ ಹೇಳ್ತಾ ಇರ್ತೀನಿ ಅಂತ. ಯಪ್ಪ, ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದೀರಾ, ನಿಮ್ಮ ಪ್ರೀತಿಗೆ ನಿಮ್ಮ ಸಪೋರ್ಟ್ಗೆ ನಾನು ಏನ್ ಕೊಟ್ರು ಸಾಲಲ್ಲ ಅಂತ ಅನ್ಸುತ್ತೆ. ಎಷ್ಟೊಂದು ಪ್ರೀತಿಯಾಗಿ ಎಷ್ಟೊಂದು ಚೆನ್ನಾಗಿ ನಮ್ಮ ಒಂಥರ ಕ್ಲೋಸ್ ಆಗಿರೋರು ಎಷ್ಟೋ ದಿನದಿಂದ ಎಷ್ಟೋ ವರ್ಷದಿಂದ ಪರಿಚಯ ಇರ್ತಾರಲ್ಲ, ಆ ಥರ ನೀವು ಮಾತಾಡಿದ್ರಿ, ನನ್ಗದು ತುಂಬಾನೇ ಖುಷಿ ಆಯ್ತು ಅಂತ ಹೇಳ್ಬೋದು.
ಹಾಗಾಗಿ ಇವಾಗ ಅದೇ ಸಿಸ್ಟಮ್ ಎಲ್ಲ ಪ್ರಾಬ್ಲಮ್ ಆಗಿತ್ತಲ್ವ, ನೋಡ್ತಾ ಇದ್ದೀನಿ. ಸಿಸ್ಟಮ್ ಆಫ್ ಆಗಿತ್ತು, ಮತ್ತೆ ಕರೆಂಟ್ ಹೋಗಿತ್ತು. ಇದನ್ನೆಲ್ಲ ನೋಡಿಕೊಂಡು ಮಾಡ್ತಾ ಇದ್ದೀನಿ. ಅದಾದಮೇಲೆ ಆ ಥರ ಆಗಿತ್ತು. ಆಮೇಲೆ ಇನ್ನೊಂದು ಹೇಳೋದು ಮರ್ತ್ಬಿಟ್ಟೆ, ಅಜ್ಜಿ ಬಗ್ಗೆ ಎಲ್ಲ ವಿಚಾರಿಸಿದ್ರಲ್ವಾ, ಅಜ್ಜಿ ಚೆನ್ನಾಗಿದ್ದಾರಾ ಏನು, ಎಷ್ಟು ಚೆನ್ನಾಗಿದೆ ನಿಮ್ಮ ಬಾಂಡಿಂಗ್ ಎಲ್ಲ ಹೇಳಿದ್ರಲ್ವಾ, ಅದೆಲ್ಲ ನನಗೆ ತುಂಬಾನೇ ಮನಸ್ಸಿಗೆ ಹತ್ರ ಆಯಿತು ಅಂತ ಅನ್ನಿಸ್ತು. ನಾನು ಯೂಟ್ಯೂಬಿಂದ ನಾನು ಏನು ಸಂಪಾದನೆ ಮಾಡಿದ್ದೀನೋ ಅಥವಾ ಏನು ಮಾಡಿದ್ದೀನೋ ನನಗೆ ಗೊತ್ತಿಲ್ಲ. ನನ್ನ ಒಂದು ಇದನ್ನ ನೋಡಿ ನೀವೆಲ್ಲರೂ ಇಷ್ಟು ಪ್ರೀತಿಯಿಂದ ನನಗೆ ಮಾತಾಡ್ಸ್ತೀರಾ ಅಂದರೆ ನಂಗೆ ತುಂಬ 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 ಖುಷಿ ಆಯಿತು. Thank you Radhakka. ಇವಾಗ ಇದಾದಮೇಲೆ ಮಧ್ಯಾಹ್ನದ ಅಡುಗೆ ನಾನು ಮಾಡ್ಕೊಂಡಿರ್ಲಿಲ್ಲಲ್ವ, ಹಾಗಾಗಿ ಇದಿತ್ತು ಏನು ಸೀಮೆ ಬದನೆಕಾಯಿ ಇತ್ತು, ಅದನ್ನೆಲ್ಲ ಹಾಕಿ ಪಲ್ಯ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾ ಇದ್ದೀನಿ. ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಜೊತೆಗೆ. ಆಮೇಲೆ ಸ್ವಲ್ಪ ಮೊಳಕೆ ಕಾಳಿತ್ತು, ಅದನ್ನು ಕೂಡ ಹಾಕಿ ಪಲ್ಯ ಮಾಡೋಣ, ಏನಾದರೂ ಒಂದು ಪಲ್ಯ ಮಾಡ್ತಾನೆ ಇರ್ತೀನಲ್ವ ನಾನು, ಹಾಗಾಗಿ ಪಲ್ಯ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಡಾಗಿ ಅಲ್ಲೇ ಇದ್ದಾಳೆ, ಅವಳಿಗೆ ಅನ್ನ ಕೊಟ್ಟು ಕಳಿಸ್ಬೇಕು. ಅಷ್ಟರಲ್ಲಿ ಬಸ್ಸಿಯ ಬಂದ, ಅಕ್ಕ ಅನ್ನ ಕೊಡು ಅಂತ. ಅವ್ನಿಗೆ ಅನ್ನ ಹಾಕೊಟ್ಬಿಟ್ಟು ಇವಾಗ ಬಟ್ಟೆ ಎಲ್ಲ ತಂದು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಅವ್ರವ್ರ ರೂಮ್ಗೆ ಇಟ್ಬಿಟ್ರೆ ಇದೊಂದು ಕೆಲಸ ಮುಗೀತು. ಮತ್ತೆ ಏನಾಗಿದೆ, ಒಂದು ಒಳಗಡೆ ಇಂಡೋರ್ ಪ್ಲಾಂಟ್ ಇಟ್ಟಿದ್ದೀನಲ್ವ, ಅದಕ್ಕೆ ಡೈರೆಕ್ಟ್ ಸನ್ಲೈಟ್ ಬರ್ತಾ ಇದೆ. ಹಂಗಾಗಿ ಅದೇ ಒಂದು ಸ್ವಲ್ಪ ಎಲೆ ಎಲ್ಲ ಒಂಥರ ಒಣಗ್ದಂಗೆ ಆಗಿತ್ತು. ಹಂಗಾಗಿ ಅದೆಲ್ಲ ನೀಟಾಗಿ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು, ಚಿಕ್ಕ ಸಿಸರ್ ಇರಲಿಲ್ಲ, ಹಂಗಾಗಿ ಬಟ್ಟೆ ಹೊಲಿಯೋ ಸಿಸರ್ ಇರುತ್ತಲ್ಲ ಅದನ್ನೇ ತಗೊಂಡು ಕಟ್ ಮಾಡಿ, ಅದೇನೋ ನನಗೆ ನೋಡೋಕ್ಕೆ ಆಗಲ್ಲ ಆ ಥರ ಇದ್ದರೆ, ಅದಕ್ಕೆಲ್ಲ ಸ್ಪ್ರೇ ಬಾಟ್ಲು ತೊಗೊಂಡು ಸ್ಪ್ರೇ ಮಾಡಿ ನೀಟಾಗಿ ಅದನ್ನು ಒಂದು ಸ್ವಲ್ಪ ಚಿಗುರೋ ಥರ ಮಾಡಬೇಕು ಅಂತ ಅಂದ್ಕೊಂಡು ಎಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಟ್ಟೆ ಒಗೆಯೋದಾದರೆ ಬಟ್ಟೆ ಒಣಗ್ಸೋದು, ಬಟ್ಟೆ ಎತ್ಕೊಂಬರೋದು, ಅದನ್ನು ಫೋಲ್ಡ್ ಮಾಡೋದು ಒಂದು ಕೆಲಸ. ಈ ಥರ ಇತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. ನಾಳಿನ ವ್ಲಾಗಲ್ಲಿ ನಿಮಗೆ ಮೋದಕ ಮಾಡೋದನ್ನು ತೋರಿಸ್ತೀನಿ. ಸ್ವಲ್ಪನೇ ಮಾಡಿ ಆದರೂ ನಿಮಗೆ ತೋರಿಸ್ತೀನಿ ಅಂತ ಹೇಳ್ತೀನಿ. Thank you for watching. Thank you.